ನಿನಗೆ ನನ್ನ ತಂಗಿ ಸಂಜನಾ ಗೊತ್ತಲ್ವಾ? ಕೇಳಿದವನ ಮುಖವನ್ನು ತುಂಬು ಕಣ್ಣಿನಿಂದ ನೋಡಿದಳು. ನಿನಗೆಲ್ಲಿ ಗೊತ್ತಿರುತ್ತೆ ಬಿಡು, ನಿನಗೆ ನಿನ್ನ ಪ್ರೀತಿ, ನಿನ್ನ ಖುಷಿ ಅಷ್ಟೇ ಅಲ್ವಾ ಮುಖ್ಯ. ಎಷ್ಟೇ ಆದರೂ ನನ್ನ ತಂಗಿ ಪ್ರೀತಿ ಕಿತ್ತುಕೊಂಡ ಸ್ವಾರ್ಥಿಯಲ್ಲವೇ? ಎಂದವನಿಗೆ ಪ್ಲೀಸ್ ನಿಮ್ಮ ಮಾತನ್ನು ನನಗೆ ಅರ್ಥವಾಗುವ ಹಾಗೆ ಹೇಳಿ. ನನಗೆ ನನ್ನ ಫೋಟೋ ತುಂಬಿರುವ ಈ ರೂಮ್ ಮತ್ತೆ ನಿಮ್ಮ ಮಾತನ್ನು ಕೇಳಿದರೆ ಹುಚ್ಚು ಹಿಡಿಯುತ್ತಿದೆ ಎಂದಳು ತನ್ನ ತಲೆಯನ್ನು ಎರಡು ಕೈಗಳಿಂದ ಭದ್ರಿಸುತ್ತಾ. ನೀನು ಯಾವಾಗಲೂ ಸಂಜು ಡಾರ್ಲಿಂಗ್ ಅಂತ ಕರೆಯುತ್ತಿದ್ದಲ್ಲ ಅವಳೇ ನನ್ನ ತಂಗಿ ಸಂಜನಾ. ಈಗ ಮಾನಸಿಕವಾಗಿ ನೋವು ಅನುಭವಿಸುತ್ತಿದ್ದಾಳಲ್ಲ ಅವಳೇ. ಅವಳೇ ನಿನ್ನ ಪ್ರಾಣ ಗೆಳತಿ. ಹೋ ನೋ ನೋ ನಿನ್ನ ಪ್ರಾಣ ಗೆಳತಿಯಲ್ಲ. ನೀನು ನಿನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಂಡವಳು ಎಂದವನಿಗೆ ಇಲ್ಲ ನೀವು ಸುಳ್ಳು ಹೇಳುತ್ತಿದ್ದೀರಾ ನಿಮ್ಮ ತಂಗಿ ನನ್ನ ಸಂಜು ಡಾರ್ಲಿಂಗ್ ಅಲ್ಲ. ಮೈಕೈ ತುಂಬಿಕೊಂಡು ಯಾವಾಗಲೂ ಲವಲವಿಕೆಯಿಂದ ಇರುತ್ತಿದ್ದವಳೆಲ್ಲಿ? ಮೈಯಲ್ಲಿ ಮಾಂಸಖಂಡವಿಲ್ಲದೆ ಬರೀ ಮೂಳೆ ಚಿಕ್ಕಳದಂತಿರುವ ಇವಳೆಲ್ಲಿ? ಎಂದು ರೋದಿಸಿದವಳಿಗೆ ಸಂಜನಾ ಮತ್ತೆ ಅಕ್ಷು ಜೊತೆಯಿರುವ ಕೆಲವು ಹಿಂದಿನ ಫೋಟೋವನ್ನು ಅವಳ ಮುಂದೆ ಹಿಡಿದು ತೋರಿಸುತ್ತಾನೆ. ಅವುಗಳನ್ನು ನೋಡಿದವಳಿಗೆ ಅವಳೇ ಇವಳು ಎಂದು ಮನವರಿಕೆಯಾಗಿತ್ತು. ಆದರೆ ತನ್ನ ಪ್ರಾಣ ಗೆಳತಿಯನ್ನು ಗುರುತಿಸಲಾಗಲಿಲ್ಲವಲ್ಲ ಎಂಬ ನೋವು ಅವಳನ್ನು ಕೆಂಡದ ಬಾಯಿಯೊಳಗೆ ತಳ್ಳಿದಂತಾಯಿತು. ನಿನಗೆ ನನ್ನ ತಂಗಿ ಹರ್ಷನ್ನ ಪ್ರೀತಿಸುತ್ತಿದ್ದಳು ಅಂತ ಗೊತ್ತಿತ್ತು ತಾನೆ ಅಂದ ಮೇಲೆ ಅವಳಿಗೇಕೆ ಮೋಸ ಮಾಡಿದೆ? ಅವಳ ಪ್ರೀತಿಯನ್ನು ನೀನು ಕಿತ್ತುಕೊಂಡ ಮೇಲೆ ನನ್ನ ತಂಗಿ ಅದನ್ನು ಮರೆಯುವ ಸಲುವಾಗಿ ಡ್ರಗ್ಸ್ಗೆ ಅಡಿಕ್ಟ್ ಆದಳು. ಅದರಿಂದ ಅವಳನ್ನು ಹೊರತರಲು ನಾವು ಎಷ್ಟು ಕಷ್ಟಪಟ್ಟಿದ್ದೇವೆ ಗೊತ್ತಾ? ಅವಳಿಗೆ ಒಂದು ದಿನ ಡ್ರಗ್ಸ್ ಇಲ್ಲದಿದ್ದರೆ ಹುಚ್ಚಿಯಂತಾಗುತ್ತಿದ್ದಳು. ಪೂರ್ತಿಯಾಗಿ ಅವಳ ಓದನ್ನು ನಿಲ್ಲಿಸಲಾಯಿತು. ಒಂದು ಕೋಣೆಯಲ್ಲಿ ಅವಳನ್ನು ಬಂಧಿಸುತ್ತಿದ್ದೆವು. ಆಗ ಅವಳು ಕೂಗುತ್ತಿದ್ದದ್ದು, ಹೊರತೆಗೀರಿ ಎಂದು ಅರಚಿಕೊಳ್ಳುತ್ತಿದ್ದುದು ಇದೇ ಕಿವಿಯಲ್ಲಿ ಇನ್ನೂ ಮಾರ್ದನಿಸುತ್ತಿದೆ. ಭೂಷಣ್ ಕುಟುಂಬದಲ್ಲಿ ರಾಣಿಯಾಗಿರಬೇಕಾಗಿದ್ದವಳು ನರಕಯಾತನೆ ಅನುಭವಿಸುತ್ತಿದ್ದಾಳೆ. ಮತ್ತೆ ಅದಕ್ಕೆಲ್ಲ ಕಾರಣ ಯಾರು ಗೊತ್ತೇನೆ? ನೀನು, ಕೇವಲ ನೀನು ಎಂದವನ ಮುಖ ಪೂರ್ತಿ ಕೆಂಪಗಾಗೋಗಿದೆ. ಕೋಪವನ್ನು ತಡೆ ಹಿಡಿಯಲು ಪ್ರಯತ್ನಿಸುತ್ತಿದ್ದಾನೆ ಆದರೆ ಅವನಿಂದ ಆಗುತ್ತಿಲ್ಲ. ಇಲ್ಲ ನಾನಲ್ಲ. ನಾನವಳಿಂದ ಅವಳ ಪ್ರೀತಿಯನ್ನು ಕಿತ್ತುಕೊಂಡಿಲ್ಲ. ಹರ್ಷನನ್ನು ನಾನು ಪ್ರೀತಿಸುತ್ತಿರಲಿಲ್ಲ. ಹೇಳಬೇಕೆಂದರೆ ಅವಳ ಪ್ರೀತಿಯನ್ನು ಹರ್ಷನ ಬಳಿ ಹೇಳಿದ್ದೇ ನಾನು. ಅಂಥದ್ರಲ್ಲಿ ಅವಳ ಪ್ರೀತಿಯನ್ನು ಹೇಗೆ ಕಿತ್ತುಕೊಳ್ಳಲಿ ಎಂದು ಗಂಟಲು ಹರಿಯುವಂತೆ ಕಿರುಚಿಕೊಂಡವಳ ಎರಡೂ ಕೆನ್ನೆಯ ಮೇಲೆ ತನ್ನ ಕೈಬೆರಳಿನ ಅಚ್ಚೆ ಇಳಿಸಿದನು. ಹೊಡೆದ ರಭಸಕ್ಕೆ ನೆಲಕ್ಕೆ ಉರುಳಿದವಳ ಕೈಗಳಿಗೆ ಗಾಜಿನ ಚೂರುಗಳು ಚುಚ್ಚಿದವು. ಅಮ್ಮಾ ಎಂದು ಕೂಗಿದವಳ ತುಟಿ ಒಡೆದು ರಕ್ತ ಜಿನುಗಿತು. ಅಷ್ಟಾದರೂ ಅವಳ ಮೇಲೆ ಅವನಿಗೆ ಕರುಣೆ ಹುಟ್ಟಲಿಲ್ಲ. ತೋಳಿಡಿದು ಮೇಲೆತ್ತಿದವ ನನ್ನ ತಂಗಿ ಅನುಭವಿಸಿದ ನೋವಿಗೆ ನಿನ್ನ ನೋವು ಕೇವಲ ಸಾಸಿವೆ ಎಸಳಷ್ಟೇ ಎಂದು ಸ್ವಾತಿ ಮತ್ತೆ ಹರ್ಷನ ಕೆಲವೊಂದು ಫೋಟೋವನ್ನು ಅವಳ ಮುಖದ ಮೇಲೆ ಎಸೆದವನು.
ಹಾಗಾದರೆ ಇದೇನು? ನಿನಗೆ ಹರ್ಷ ಪ್ರಪೋಸ್ ಮಾಡುತ್ತಿರುವ ಫೋಟೋ. ನೀನು ಅವನ ಪ್ರೀತಿಯೊಪ್ಪಿಕೊಂಡ ಖುಷಿಗೆ ಅವನು ನಿನ್ನನ್ನು ಮೇಲೆತ್ತಿ ತಿರುಗಿಸುತ್ತಿರುವ ಫೋಟೋ. ಮುಖದ ಮೇಲೆ ಬಿದ್ದ ಫೋಟೋವನ್ನು ಒಂದೊಂದಾಗಿ ನೋಡಿದವಳು. ಈ ಫೋಟೋವನ್ನು ನೋಡಿ ನೀವು ನನ್ನ ಮೇಲೆ ಅನುಮಾನ ಪಟ್ಟಿದ್ದಾ? ಎಂದು ವೇದನೆಯಿಂದ ಕೇಳಿದರೆ ಫೋಟೋ ನೋಡಿ ಅಲ್ಲ ಕಣೇ, ನಾನೇ ನನ್ನ ಕಣ್ಣಾರೆ ನೋಡಿದ್ದು. ಸ್ವತಃ ಹರ್ಷನೇ ನನ್ನ ಬಳಿ ಬಂದು ಹೇಳಿದ್ದು ಅವನು ನಿನ್ನನ್ನು ಪ್ರೀತಿಸುತ್ತಿದ್ದಾನೆ ಅಂತ. ಅಷ್ಟೇ ಅಲ್ಲ, ನೀವಿಬ್ಬರೂ ನನ್ನ ತಂಗಿ ಜೊತೆ ಪ್ರೀತಿ ನಾಟಕವಾಡಿ ಅವಳಿಂದ ಹಣ ಒಡೆಯಲು ನೋಡಿದ್ದನ್ನು ಕೂಡ ಅವನೇ ಹೇಳಿದ್ದು ಎಂದನು ಅವಳ ಕೆನ್ನೆಗೆ ಮತ್ತೆರಡು ಬಾರಿಸುತ್ತಾ. ಈಗವಳಿಗೆ ತನ್ನದು ಏನೂ ತಪ್ಪಿಲ್ಲ ಎಂದು ಸಾಬೀತುಪಡಿಸಲು ಯಾವ ಸಾಕ್ಷಿ ಕೂಡ ಇಲ್ಲ. ಯಾರೊಬ್ಬರೂ ಅವಳ ಜೊತೆಗಿಲ್ಲ. ಅವಳು ನಂಬಿದವರೇ ಅವಳ ಬೆನ್ನ ಹಿಂದೆ ಚೂರಿ ಹಾಕಿದ್ದಾರೆ. ಈ ವಿಷಯವನ್ನು ಅವಳಿಗೆ ಅರಗಿಸಿಕೊಳ್ಳಲಾಗುತ್ತಿಲ್ಲ. ನಿನ್ನನ್ನು ತುಂಬಾ ಮುಗ್ಧೆ, ಒಳ್ಳೆಯವಳು ಅಂದುಕೊಂಡಿದ್ದೆನಲ್ಲೇ. ಎರಡು ತಲೆ ಸರ್ಪವನ್ನು ಪ್ರೀತಿಸಿದೆನಾ ಅಂತ ನನಗೆ ನನಗೆ ನಾಚಿಕೆಯಾಗುತ್ತಿದೆ ಎಂದವನನ್ನು ತಲೆ ಎತ್ತಿ ನೋಡಿದಳು. ಅವತ್ತು ರೋಡಲ್ಲಿ ನಿನ್ನ ಪ್ರಾಣವನ್ನು ಲೆಕ್ಕಿಸದೆ ರೋಡ್ ದಾಟ್ಬೇಕಾದ್ರೆ ಕೆಳಗೆ ಬಿದ್ದ ಮಗುವನ್ನು ಕಾಪಾಡಿದ್ಯಲ್ಲೇ ಆವತ್ತು ಆವತ್ತೇ ನಿನ್ನ ಒಳ್ಳೆಯ ಮನಸ್ಸಿಗೆ ಸೋತು ಹೋದೆ. ಆದರೆ ಅವತ್ತು ನನಗೆ ಗೊತ್ತಿರಲಿಲ್ಲ ನೀನೊಬ್ಬಳು ವಿಷ ಕಾರುವ ಹಾವು ಎಂದು. ಆಮೇಲೆ ನನ್ನ ತಂಗಿಯನ್ನು ಕಾಲೇಜ್ ಹತ್ರ ಡ್ರಾಪ್ ಮಾಡಲು ಬಂದಾಗ ನಿನ್ನನ್ನು ನನಗೆ ಪರಿಚಯ ಮಾಡಿಕೊಟ್ಟಳು ನನ್ನ ತಂಗಿ. ಆಗ ಎಷ್ಟು ಖುಷಿಯಾಯಿತು ಗೊತ್ತೇನೆ? ನನ್ನ ಮೊದಲ ಪ್ರೀತಿ ನನ್ನ ಕೈ ಸೇರಿದ ಖುಷಿ. ನಂತರ ನನ್ನ ತಂಗಿಯ ಬಳಿ ನಿನ್ನ ಬಗ್ಗೆ ವಿಚಾರಿಸುತ್ತಿದ್ದೆ. ಆಗಾಗ ಬಿಡುವು ಮಾಡಿಕೊಂಡು ಕಾಲೇಜ್ ಹತ್ರ ಕೂಡ ಬರುತ್ತಿದ್ದೆ. ಆಗ ನೀನು ನಕ್ಕರೆ ನನ್ನ ಮುಖದಲ್ಲೂ ನಗು ಮೂಡುತ್ತಿತ್ತು. ನೀನು ಅತ್ತರೆ ಓಡಿ ಬಂದು ಸಮಾಧಾನಿಸಬೇಕು ಎನ್ನಿಸುತ್ತಿತ್ತು. ಅಷ್ಟು ಹುಚ್ಚು ಪ್ರೀತಿ ಕಣೇ. ಎಲ್ಲರಂತೆ ನಾನು ನಿನ್ನ ಸೌಂದರ್ಯ ನೋಡಿ ಇಷ್ಟ ಪಡಲಿಲ್ಲವೇ ನಿನ್ನ. ಕೇವಲ ನಿನ್ನ ಗುಣ ನೋಡಿ ಇಷ್ಟಪಟ್ಟಿದ್ದೆ. ಕಾರಣ ನನ್ನ ತಂಗಿ ನಿನ್ನ ಬಗ್ಗೆ ಹೇಳುತ್ತಿದ್ದ ಮಾತುಗಳು. ಅವಳು ನಿನ್ನಲ್ಲಿ ತಾಯಿಯನ್ನು ನೋಡುತ್ತಿದ್ದಳು. ಆಗ ನನಗನ್ನಿಸುತ್ತಿತ್ತು ನನ್ನ ಆಯ್ಕೆ ಸರಿಯಿದೆ. ನೀನು ನನ್ನ ಕುಟುಂಬವನ್ನು ಚೆನ್ನಾಗಿ ನಿಭಾಯಿಸುತ್ತೀಯ, ನನ್ನ ತಂಗಿಗೆ ತಾಯಿಯ ಪ್ರೀತಿ ಕೊಡುತ್ತೀಯ ಅಂತ. ಆದರೆ ನೀನು ತೋರಿದ ನಾಟಕ ಪ್ರೀತಿಗೆ ಅವಳು ಮರುಳಾಗಿ ಹೋಗಿದ್ದಳು. ಅವಳೊಬ್ಬಳೇ ಅಲ್ಲ, ನಾನು ನಾನು ಕೂಡ ಮಾರು ಹೋಗಿದ್ದೆ. ಆದರೆ ಅವತ್ತು ನಿನಗೆ ಆ ಹರ್ಷ ಪ್ರಪೋಸ್ ಮಾಡಿದ್ನಲ್ಲ ಆವತ್ತು ನನ್ನ ಪ್ರೀತಿಗೆ ತಿಲಾಂಜಲಿ ಬಿಟ್ಟು. ಪ್ರೀತಿ ತುಂಬಿಕೊಂಡಿದ್ದ ಈ ಹೃದಯದಲ್ಲಿ ದ್ವೇಷದ ಹಚ್ಚೆ ಹಾಕಿಕೊಂಡೆ. ನನ್ನ ತಂಗಿ ಅಷ್ಟೊತ್ತಿಗಾಗಲೇ ಕಾಲೇಜ್ಗೆ ಬರೋದು ಬಿಟ್ಟು ಐದು ದಿನವಾಗಿತ್ತು. ಆದರೆ ನಿನ್ನ ಕಡೆಯಿಂದ ಒಂದು ಕಾಲ್ ಇಲ್ಲ, ಮೆಸೇಜ್ ಇಲ್ಲ. ಅವಳ ಈಗಿನ ಪರಿಸ್ಥಿತಿಯನ್ನು ನಿನಗೆ ತಿಳಿಸಬೇಕು, ನಿನ್ನಿಂದಾದರೂ ಅವಳು ಸುಧಾರಿಸಿಕೊಳ್ಳುವಳೇನೋ ಎಂಬ ಭರವಸೆಯಿಂದ ಓಡಿ ಬಂದೆ. ಆದರೆ ಅಲ್ಲಿ ಥೂ. ಅವನ ಪ್ರಪೋಸ್ನ ಒಪ್ಪಿಕೊಂಡು ಸಂಭ್ರಮದ ಕಡಲಿನಲ್ಲಿ ತೇಲಾಡುತ್ತಿದ್ದೆ ಅಲ್ವಾ ನೀನು. ಅಲ್ಲಿಂದ ಹೋದ ಮೇಲೆ ಆ ಹರ್ಷನ ಕತ್ತಿನ ಪಟ್ಟಿ ಹಿಡಿದುಕೊಂಡು ನಾಲ್ಕು ತದುಕಿದ ಮೇಲೆ ತಿಳಿಯಿತು ನಿಮ್ಮಿಬ್ಬರ ರಾಸಲೀಲೆ. ಅವತ್ತು ನಿನ್ನ ಬಗ್ಗೆ ಹೊತ್ತಿದ್ದ ದ್ವೇಷದ ಕಿಡಿ ಇನ್ನೂ ನನ್ನ ಮನಸ್ಸಿನಲ್ಲಿ ನಂದಿಸಿಲ್ಲ.
ನನ್ನ ತಂಗಿ ಅನುಭವಿಸಿದ ನೋವಿಗೆ, ಸುರಿಸಿದ ಕಣ್ಣೀರಿಗೆ ನಿನ್ನಲ್ಲಿ ಬೆಲೆ ತೆರಿಸಬೇಕೆಂದು ಒಂದು, ಕೇವಲ ಒಂದೇ ಒಂದು ಅವಕಾಶಕ್ಕೋಸ್ಕರ ಕಾಯುತ್ತಿದ್ದೆ. ಮತ್ತೆ ಆ ಅವಕಾಶ ಈಗ ಸಿಕ್ಕಿದೆ. ಅದನ್ನು ಬಿಡಲು ಸಾಧ್ಯವೇ? ಇನ್ನು ಮುಂದೆ ನಿನಗೆ ಜೀವಂತ ನರಕ ಶುರು ಅನ್ಕೋ. ನಾ ಕೊಡೋ ಚಿತ್ರಹಿಂಸೆ ತಡೆಯಲಾಗದೆ ಸೂಸೈಡ್. ಏನ್ ಹೇಳು ಸೂಸೈಡ್ ಮಾಡ್ಕೋಬೇಕು ಅಂದವನ ಮಾತಿನಲ್ಲಿ ಕೋಪಾಗ್ನಿ. ಸುಮ್ಮನೆ ತಲೆ ಬಗ್ಗಿಸಿ ರೋದಿಸುತ್ತಿದ್ದವಳನ್ನು ತನ್ನ ಬೂಟುಕಾಲುಗಳಿಂದ ಒದ್ದು ನಾನು ಬರುವವರೆಗೂ ಇಲ್ಲೇ ಬಿದ್ದಿರು ಎಂದವನು ಹೊರ ಹೋಗುತ್ತಾನೆ. ಅವನೋದ ಮರುಕ್ಷಣವೇ ತನ್ನ ಕೈಕಾಲಿಗಾದ ನೋವನ್ನು ಲೆಕ್ಕಿಸದೆ ಸಂಜನಾ ಇದ್ದ ರೂಮಿಗೆ ಓಡಿಹೋಗಿ ಅವಳ ಕಾಲಿಹಿಡಿದವಳು ನನ್ನನ್ನು ಕ್ಷಮಿಸಿಬಿಡು ಸಂಜು. ನಿನ್ನ ನೋವಲ್ಲಿ ನಲಿವಿನಲ್ಲಿ ಜೊತೆಗಿರುತ್ತೇನೆ ಎಂದು ಕೊಟ್ಟ ಮಾತನ್ನು ಉಳಿಸಿಕೊಳ್ಳುವಲ್ಲಿ ಎಡವಿಬಿಟ್ಟೆ. ನೀನು ಇಂತಹದೊಂದು ಸ್ಥಿತಿಯಲ್ಲಿ ಬಳಲುತ್ತಿದ್ದೀಯಾ ಎಂಬ ಕಲ್ಪನೆ ಕೂಡ ನನಗಿರಲಿಲ್ಲ. ಮತ್ತೆ ಅಕ್ಷು ಅವರು ಹೇಳುತ್ತಾರೆ ನಿನ್ನ ಸ್ಥಿತಿಗೆ ನಾನೇ ಕಾರಣ ಅಂತ. ಆ ಹರ್ಷ ಯಾಕೀಗೆ ನನ್ನ ಬಗ್ಗೆ ಇಲ್ಲದ್ದನ್ನು ಹೇಳಿದ್ದಾನೆ ಎಂದು ನನಗೆ ತಿಳಿದಿಲ್ಲವೇ? ನಾನವನನ್ನು ಪ್ರೀತಿಸಿರಲಿಲ್ಲ. ನಿನ್ನ ಈ ಸ್ಥಿತಿಗೆ ನಾನು ಕಾರಣವಲ್ಲ. ಇದನ್ನು ನಾನು ಹೇಗೆ ನಿರೂಪಿಸಲಿ ಎಂದು ತಲೆ ಚಚ್ಚಿಕೊಳ್ಳುತ್ತಿದ್ದವಳ ಸಮಕ್ಕೆ ಕೂತ ಸಂಜನಾ, ಸ್ಮೈಲಿಂಗ್ ಕ್ವೀನ್. ಯ ಯಾಕೆ ಅಳುತ್ತಿದ್ದೀಯಾ? ನಿಮ್ಮ ಅ ಅಮ್ಮ ಹೊಡೆದ್ರಾ ಎನ್ನುತ್ತಾ ಸ್ವಾತಿ ಕಣ್ಣೊರೆಸುತ್ತಾಳೆ. ಸಂಜನಾ ಮೊಗದ ತುಂಬ ತಾಯಿಯ ಮಮತೆಯ ಮುತ್ತಿಟ್ಟವಳು ಇನ್ನು ಮುಂದೆ ನಿನ್ನನ್ನು ಮೊದಲಿನಂತೆ ಮಾಡುವ ಹೊಣೆಯನ್ನು ನಾನು ಹೊರುತ್ತೇನೆ. ನೀನು ನನ್ನಿಂದ ಬಯಸಿದ ತಾಯಿ ಪ್ರೀತಿಯನ್ನು ನಾನು ಧಾರೆ ಎರೆಯುತ್ತೇನೆ ಎಂದು ಬಿಗಿದಪ್ಪುತ್ತಾಳೆ. ತಡರಾತ್ರಿ ಹನ್ನೆರಡಾಗಿದೆ. ಸ್ಮಶಾನದಲ್ಲಿ ಕಂಠಪೂರ್ತಿ ಕುಡಿಯುತ್ತಾ ಒಂದು ಕೈಯಲ್ಲಿ ಬಾಟಲ್ ಹಿಡಿದುಕೊಂಡು ತನ್ನಪ್ಪ ಅಮ್ಮನ ಗೋರಿಯ ಮುಂದೆ ಮಂಡಿಯೂರಿ ಕುಳಿತಿದ್ದಾನೆ ಅಕ್ಷಯ್ ಭೂಷಣ್. ಅಮ್ಮ ಅಪ್ಪ, ನಾನಿವತ್ತು ನನ್ನ ಮನಸ್ಸಿನಲ್ಲಿ ಮರಗಟ್ಟಿದ್ದ ನೋವನ್ನೆಲ್ಲ ಹೊರಹಾಕಿದೆ. ನನಗೀಗ ನಿರಾಳಭಾವ. ನನ್ನ ತಂಗಿ ಪಟ್ಟ ನೋವಿಗೆ ಮುಯ್ಯಿ ತೀರಿಸಿಕೊಳ್ಳುವ ಕಾಲ ಬಂದಿದೆ. ಆದರೆ ನನ್ನ ಮನಸ್ಸಿಗೇಕೆ ಇಷ್ಟೊಂದು ನೋವಾಗುತ್ತಿದೆ? ನಿಮ್ಮಿಬ್ಬರ ಮಡಿಲಿನಲ್ಲಿ ಮಲಗಿ ಕಣ್ಣೀರಿಡಬೇಕೆನಿಸುತ್ತಿದೆ. ಆದರೆ ಯಾಕೆ? ಎಂದವನು ಗಾಜಿನ ಬಾಟಲಿಯನ್ನು ತನ್ನ ಕೈಯಿಂದ ನುಚ್ಚು ನೂರು ಮಾಡುತ್ತಾನೆ. ಕೈಯಿಂದ ಬಂದ ರಕ್ತ ನೆಲ ಸೋಕುತ್ತಿದ್ದರೆ ಅವನಿಗೆ ಅದರ ಅರಿವಿಲ್ಲ. ಯಾಕೆಂದರೆ ನಾನು ಇನ್ನೂ ಆ ಸ್ವಾತಿಯನ್ನು ಮರೆತಿಲ್ಲ. ಅವಳನ್ನು ಇನ್ನೂ ನನ್ನ ಹೃದಯದಲ್ಲಿ ಇಟ್ಟುಕೊಂಡಿದ್ದೇನೆ. ಅವಳ ವಿಷಯದಲ್ಲಿ ನಾನು ಎಷ್ಟೇ ಗಟ್ಟಿ ನಿರ್ಧಾರ ಮಾಡಿ ಅವಳನ್ನು ನೋಯಿಸಬೇಕೆಂದುಕೊಂಡರೂ ಅದು ನನ್ನಿಂದ ಆಗುತ್ತಿಲ್ಲ. ಅವಳಿಗೆ ಸಣ್ಣ ನೋವಾದರೂ ನನ್ನ ಹೃದಯವನ್ನು ಹಿಂಡಿದಂತಾಗುತ್ತದೆ. ಅದಕ್ಕೆ ಅಲ್ಲಿ ಅವಳು ನೋವು ಅನುಭವಿಸುತ್ತಿದ್ದುದನ್ನು ನೋಡಲು ಆಗದೆ ಬಂದಿದ್ದು. ನನ್ನ ಮೊದಲ ಪ್ರೀತಿ ಅಮ್ಮ, ಅದನ್ನು ಅಷ್ಟು ಬೇಗ ನನಗೆ ಮರೆಯಲಾಗುತ್ತಿಲ್ಲ ಎಂದವನು ರಕ್ತಸಿಕ್ತವಾದ ಕೈಯಿಂದ ಮುಖ ಮುಚ್ಚಿ ಅಳುತ್ತಾನೆ. ಇಂತಹ ಸಂದರ್ಭದಲ್ಲಿ ನೀವಿಬ್ಬರೂ ನನ್ನ ಜೊತೆ ಇರಬೇಕಿತ್ತು. ಇಷ್ಟು ಬೇಗ ಯಾಕೆ ನಮ್ಮನ್ನು ಅನಾಥರನ್ನಾಗಿ ಮಾಡಿದ್ದೀರಿ? ನೀವು ಹೋದ ನಂತರ ನನಗಿದ್ದ ಆಸ್ತಿ ಎಂದರೆ ಅದು ನನ್ನ ತಂಗಿ ಸಂಜನಾ. ಈಗ ಅವಳಿರುವ ಸ್ಥಿತಿ ನೋಡಿದರೆ ನನಗೆ ಇದನ್ನೆಲ್ಲ ನೋಡುತ್ತಾ ಪ್ರತಿದಿನ ಸಾಯುವುದಕ್ಕಿಂತ ಒಂದೇ ಸಲ ಸಾಯಬೇಕೆನಿಸುತ್ತಿದೆ ಎಂದವನು ತಕ್ಷಣ ಕಣ್ಣೀರು ಒರೆಸಿಕೊಳ್ಳುತ್ತಾ ನೀವಿಬ್ಬರೂ ದೇವರ ಬಳಿ ಇದ್ದೀರಲ್ಲ, ದಯವಿಟ್ಟು ಆ ದೇವರಿಗೆ ನನ್ನ ತಂಗಿಯನ್ನು ಮೊದಲಿನ ಹಾಗೆ ಮಾಡಲು ಹೇಳಿ ಪ್ಲೀಸ್ ಅಮ್ಮ, ಪ್ಲೀಸ್ ಅಪ್ಪ ಇದೊಂದು ಉಪಕಾರ ಮಾಡಿ ಎಂದು ಕೈಮುಗಿದು ಅರ್ಧ ಗಂಟೆ ಗೋಳಾಡಿದವನು ಮೂರ್ಛೆ ತಪ್ಪಿ ನೆಲಕ್ಕೆ ಕುಸಿಯುತ್ತಾನೆ. ಬೆಳಿಗ್ಗೆ ಎಚ್ಚರವಾದಾಗ ತಾನೆಲ್ಲಿದ್ದೇನೆಂದು ಸುತ್ತ ಕಣ್ಣಾಡಿಸಿದವನಿಗೆ ತಾನು ಸ್ಮಶಾನದಲ್ಲಿ ಇದ್ದೇನೆಂದು ತಿಳಿಯುತ್ತದೆ. ಮದ್ದಿನಂತೆ ಸಿಡಿಯುತ್ತಿರುವ ತಲೆಯನ್ನು ತನ್ನೆರಡು ಕೈಗಳಿಂದ ಹಿಡಿದುಕೊಂಡು ನಿಧಾನವಾಗಿ ನಡೆಯುತ್ತಾ ಕಾರ್ ಬಳಿ ತಲುಪುತ್ತಾನೆ. ಅಲ್ಲಿಯೇ ಒಂದರ್ಧ ಗಂಟೆ ನಿಂತು ಸುಧಾರಿಸಿಕೊಂಡು ಕಾರ್ ಚಲಾಯಿಸುತ್ತಾನೆ. ರೂಮಿಗೆ ಬಂದು ಹಾಸಿಗೆಯ ಮೇಲೆ ಸ್ವಲ್ಪ ಹೊತ್ತು ಅಡ್ಡಾಡಿದವನಿಗೆ ಮತ್ತೆ ನಿದ್ರೆ ಏರುತ್ತದೆ. ಅವನು ಬಂದಿದ್ದನ್ನು ಗಮನಿಸಿದರೂ ಗಮನಿಸದಂತೆ ತನ್ನ ಪಾಡಿಗೆ ತಾನು ರಾತ್ರಿ ಆಗಿದ್ದ ಗಾಯಗಳಿಗೆ ಔಷಧಿ ಹಾಕಿಕೊಳ್ಳುತ್ತಿದ್ದವಳ ಕಣ್ಣಿಂದ ಕಣ್ಣೀರು ಎಡೆಬಿಡದೆ ಸುರಿಯುತ್ತಿದೆ. ಕೊನೆಗೂ ಕಣ್ಣೀರನ್ನು ತಹಬದಿಗೆ ತಂದವಳು ಒಂದು ಗಟ್ಟಿ ನಿರ್ಧಾರ ಮಾಡುತ್ತಾಳೆ. ಇವನಿಗೆ ಎಚ್ಚರವಾದಾಗ ಗಂಟೆ ಒಂದಾಗಿತ್ತು. ತಲೆನೋವು ಕೊಂಚ ಕಡಿಮೆಯಾದಂತಿತ್ತು. ಎದ್ದು ಬಾತ್ರೂಮ್ಗೆ ಹೋಗಿ ಸ್ನಾನ ಮುಗಿಸಿ ಸಂಜನಾ ರೂಮಿಗೆ ಹೋದವನಿಗೆ ಸ್ವಾತಿ ಅವಳಿಗೆ ಊಟ ಮಾಡಿಸುತ್ತಿರುವುದು ಕಾಣುತ್ತದೆ. ತಕ್ಷಣ ಅವರಿಬ್ಬರ ಬಳಿ ಹೋದವನು ಸ್ವಾತಿ ಮುಡಿ ಹಿಡಿದು ಏಯ್ ನೀನ್ಯಾಕೆ ಇಲ್ಲಿದ್ದೀಯಾ, ನೆನ್ನೆ ಉಗಿದಿದ್ದು ಸಾಲಿಲ್ವಾ ಅಥವಾ ಮತ್ತೆ ನಮ್ಮಿಬ್ಬರ ನಂಬಿಸಿ ಆಸ್ತಿ ಒಡೆಯುವ ಪ್ಲಾನ್ ಮಾಡುತ್ತಿದ್ದೀಯಾ, ನಮ್ಮ ಫ್ಯಾಮಿಲಿಯೊಂದೇನಾ ನಿನ್ನ ನಾಟಕಗಳಿಗೆ ಕರಗಿ ಮೋಸ ಹೋಗಿದ್ದು ಅಥವಾ ಇನ್ಯಾವುದಾದರೂ ಫ್ಯಾಮಿಲಿನ ಇದೇ ರೀತಿ ನಂಬಿಸಿ ಮೋಸ ಮಾಡಿದ್ಯಾ ಬೊಗಳೆ ಎಂದನು. ಅವನ ಕೈಯನ್ನು ಬಿರುಸಾಗಿ ಕಿತ್ತೆಸೆದ ಸಂಜನಾ ಅ ಅಣ್ಣ ನೀನ್ಯಾಕೆ ಅವಳ ತಲೆ ಹಿ ಹಿಡಿದಿದ್ದೆ ಅವಳಿಗೇಕೆ ಬೈಯುತ್ತಿದ್ದೀಯಾ ಇ ಇವಳು ನನ್ನ ಸ್ಮೈಲಿಂಗ್ ಕ್ವೀನ್ ಗೊ ಗೊತ್ತಾ ಎಂದು ಸ್ವಾತಿ ಕೊರಳನ್ನು ತಬ್ಬುತ್ತಾಳೆ. ಹೋ ಆಗಲೇ ನಿನ್ನ ನಾಟಕದ ಬಲೆಯನ್ನು ನನ್ನ ತಂಗಿಯ ಮೇಲೆ ಬೀಸಿದ್ದೀಯಾ, ನಿನ್ನನ್ನು ಸುಮ್ಮನೆ ಬಿಟ್ಟರೆ ನನಗಂತ ಇರುವ ನನ್ನ ತಂಗಿಯನ್ನು ದೂರ ಮಾಡಿಬಿಡುತ್ತೀಯಾ ಎಂದವನು ಅವಳ ತೋಳಿಡಿದು ರೂಮಿನಿಂದ ಆಚೆ ಹಾಕಿ ಬಾಗಿಲಾಕುತ್ತಾನೆ. ಕತೆ ಮುಂದುವರಿಯುವುದು. ದೀಪ್ತಿ ಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.